ಜಸ್ಟ್ ನಾವೆಲ್ಲ ಕುತ್ಕೊಂಡು ಒಂದು ಅರ್ಧ ಗಂಟೆ ಕಣ್ಮುಚ್ಕೊಂಡು ಯೋಚನೆ ಮಾಡೋಣ. ಏನಾದ್ರು ರೈತರು ಒಂದು ವರ್ಷ ಸ್ಟ್ರೈಕ್ ಮಾಡಿಬಿಟ್ರೆ, ಒಂದೇ ಒಂದು ವರ್ಷ ಸಾಕು, ತನಗಾಗುವಷ್ಟು ಮಾತ್ರ ಬೆಳೆ ಬೆಳ್ಕೊಂಡು ತಾನು ಬೆಳೆದಿದ್ದನ್ನು ಇತರರು ಕೊಡದೆ ಅವನ ಮನೇಲಿ ಇಟ್ಕೊಂತಾನೋ ಇಲ್ಲ ಅಷ್ಟೇ ಮನೆಗಾಗುವಷ್ಟು ಬೆಳ್ಕೊಂತಾನೋ ಏನೋ ಒಂದು ಮಾಡಿದ್ರೆ ಒಬ್ಬ ರೈತ, ಈ ಸಮಾಜದ ಪರಿಸ್ಥಿತಿ ಏನಾಗ್ಬೋದು?
ಹ್ಮ್ ಹ್ಮ್ ಹ್ಮ್
ನಮಗೆ ಬೇಡದೇ ಇರತಕ್ಕಂಥ ವಸ್ತುಗಳಿಗೆಲ್ಲ ಒಂದು ನಿಗದಿತವಾದ ವ್ಯಾಲ್ಯೂ ಇದೆ, ಆದರೆ ಅತ್ಯಂತ ಅವಶ್ಯಕತೆ ಇರತಕ್ಕಂಥ ವಸ್ತುವಿಗೆ ವ್ಯಾಲ್ಯೂ ಇಲ್ಲ. ಆ ಅದನ್ನು ಉತ್ಪಾದನೆ ಉತ್ಪಾದನೆ ಮಾಡಿದ ಮನುಷ್ಯನ್ ಕೂಡ ವ್ಯಾಲ್ಯೂ ಇಲ್ಲ.
ಫ್ಲಕ್ಚುಯೇಟ್ ಕೂಡ ಆಗ್ತಾ ಇರುತ್ತೆ.
ನನ್ನ ಪ್ರಕಾರ ರೈತ ಯಾವ ರೀತಿ ಇರಬೇಕು ಅಂದ್ರೆ, ನನ್ನ ಕನಸು ಅವನು ಬೆಳೆ ಬೆಳಿಬೇಕಷ್ಟೇ, ಬೆಳೆ ಬೆಳೆದು ಕೊಟ್ಟಿದ್ದನ್ನ ಅಲ್ಲಿಂದ ಪ್ರೊಕ್ಯೂರ್ ಮಾಡಿ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸನ ಸರ್ಕಾರಗಳು ಮಾಡಬೇಕು.
ಹ್ಮ್
ರೈತನಿಗೆ ನೀವು ಒಬ್ಬ I A S, ಒಬ್ಬ ಉನ್ನತ ಅಧಿಕಾರಿಗೆ ಯಾವ ಮರ್ಯಾದೆ ಕೊಡ್ತೀರೋ ಆ ಮರ್ಯಾದೆ ರೈತನಿಗೆ ಸಿಕ್ಕಿದಾಗ ಅಷ್ಟೇ ನಿಜವಾಗ್ಲೂ ಭಾರತ ದೇಶ ರೈತನ ಬೆನ್ನೆಲುಬು ಅಂತ ಏನು ಹೇಳ್ತದೆ, ರೈತ.
ಹ್ಮ್.